ಹಾಯ್ ಫ್ರೆಂಡ್ಸ್, ಇಲ್ಲಿ ತೋಟಕ್ಕೆ ಬಂದಿದ್ವಿ. ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ ಅಂತ. ಏನು ಸೂಪರಾಗಿದೆ ಕಾಫಿ ತೋಟ. ಕಾಫಿ ಇದು ಎಲ್ಲ ಬೆಳೆದವ್ರೆ. ಹೆಂಗಿದೆ ನೋಡಿ ಇಲ್ಲಿ. ಅಡಿಕೆ, ಬಾಳೆ, ಕಾಫಿ, ಮೆಣಸು ಎಲ್ಲ ಇದೆ ನೋಡಿ ಇಲ್ಲಿ. ಕಾಫಿ ಹೂವು ನೋಡಿ ಇಲ್ಲಿ ಹೆಂಗಿದೆ. ಅಡಿಕೆ, ಮೆಣಸು. ನಮ್ಮಲ್ಲಿ ಒಂದು ಹೇಳ್ತಾರೆ ಜನ ಎಲ್ಲ, ಒಂದೇ ಜಾಗದಲ್ಲಿ 4-5 ಬೆಳೆ ಬರಲ್ಲ ಅಂತ. ನೋಡಿ ಇಲ್ಲಿ ಏನು ಮಾಡಿದ್ದಾರೆ ಅವರು, 4-5 ಬೆಳೆ ಮಾಡಿದ್ದಾರೆ. ಇಲ್ಲಿ ಹೆಂಗಿದೆ ಅಂತ. ಎಂಥದ ಮರ ಗಂಟು ಗಂಟೆ ಒಬ್ಬ ಹೊಡ್ತಾರ ಇದೆ. ಇಲ್ಲ ಇಲ್ಲ, ಇಷ್ಟೇ ಅದು. ಆ ತಳಿನೇ ಇಷ್ಟು ಇಷ್ಟು ಗಿಡ ಮ್ಯಾಲೆ ಕುಡಿಗೆ ಜಿಂಟ್ಕತ್ತಾರ. ತುದಿಯ ಜಿಂಟ್ ಈಗ ಇದು ಬರುತ್ತಲ್ಲ, ತುದಿ ಬರ್ತಾ ಇರುತ್ತೆ, ಹಂಗೆ ಹಂಗೆ ಜಿಂಟಿ ಛತ್ರಿ ಥರ ಮಾಡ್ತಾರೆ. ಏನು ನೋಡಿಲಿ, ಏನಾರ ಬಿದ್ದರೆ ಒಳಗಡೆನೆ. ಪುಟ್ಟ ಕಾಫಿ ಬಿಡಿಸ್ತಾ ಇದ್ದೀರಾ? ಏ, ಅಲ್ಲೆಲ್ಲ ಇದು ಮಾಡಬಾರ್ದು ಕಣ್ರು, ಜಾರುತ್ತೆ. ಜಾರಲ್ವಾ? ನೋಡಿ ಇಲ್ಲಿ ಕಾಫಿ ಬಿಡಿಸ್ತಾ ಇದ್ದಾರೆ. ಏನು ಜಾರತ್ತೆ ಜಾಸ್ತಿಯಾ? ಮರಕ್ಕತ್ತಿ ಕಾಫಿ ಬಿಡಿಸ್ತಾ ಇದ್ದಾರೆ ಅವರು. ಏನು ಒಂದು ಕೊಂಬೆ ಮೇಲೆ ನಿಂತಿದ್ದಾರೆ ಪಾಪ. ತುಂಬ ಡೇಂಜರು. ಏನಾದ್ರು ಅಕಸ್ಮಾತ್ ಬಿದ್ದರೆ. ಪಾಪ ಏನು ತನ್ನ ಜೀವದ ಹಂಗೆ ಬಿಟ್ಟು ಕೆಲಸ ಮಾಡ್ತಾವ್ರೆ.
ಇಲ್ಲೆಲ್ಲ ಬಿದ್ರು ಎಲ್ಲ ಇದೆ. ಇದೆಲ್ಲ ಬಿದ್ರಿಗೂ ಒಳ್ಳೆ ಬೇಡಿಕೆ ಇದೆ ಅನ್ಸುತ್ತೆ ಮಗ.
ಯಾವುದು?
ಬಿದ್ರು ಬಿದ್ರು.
ಹೌದೌದು, ಬಿದ್ರು ಫುಲ್ ತೋಟನೇ ಇದೆ ಕಣಲ್ಲಿ. ಇದ್ರಲ್ಲೇ ನಾವು ತಿಂತೀವಲ್ವಾ ಪ್ಲೇಟು, ಇದ್ರಲ್ಲೇ ಮಾಡೋದು.
ಹಾಂ,
ಪಂಚ್ ಮಾಡ್ತಾರೆ ಅಷ್ಟೇ.
ಓ,
ಬಟ್ ಇದು ಅದು ಹೊಸ ಇದು ಸ್ವಲ್ಪ ಉದ್ದಾಗಿದೆ ಬಿದ್ರದು.
ಅಡಿಕೆ ಪಟ್ಟೆ ಬಿಟ್ಟು ಇದ್ರಲ್ಲಿ ಬಿದ್ರಲ್ಲೇ ಸ್ಟಾರ್ಟ್ ಮಾಡಿದ್ದಾರೆ ಈಗ.
ಹ್ಞೂ, ಅಲ್ಲಿ ನೋಡು, ನಾವು ತಿಂದಿದ್ದೆಲ್ಲ ಇದೇನೆ. ತಗೊಂಡು ಪಂಚ್ ಮಾಡಿ ಕಟ್ ಮಾಡ್ತಾರೆ ಅಷ್ಟೇ.
ಇದಲ್ಲ
ಅಯ್ಯ ಅದೇ ರೀ, ಅದೇ.
ಅದಲ್ಲ ಅದಲ್ಲ, ಅಡಿಕೆ ರಾತ್ರಿ ತಿಂದಿದ್ದು ನಾವು.
ಏ, ಅಡಿಕೆ ಗಿಡದ್ದು ಕಣದು,
ಅಡಿಕೆ ಎಲೆ ಅದು.
ಅಡಿಕೆ ಎಲೆ ಅದು.
ನೋಡು ಹೆಂಗಿದೆ. ಅಲ್ಲಿ ಏನಾರ ಮಿಸ್ ಆದರೆ <laughs> ಕೆಳಗಡೆ ಬರೋದು ಜಾರ್ಕೊಂಡು.
ಇಲ್ಲಿ ಕುಯ್ಬೇಕಾದ್ರೆ ಏನಾರ ಮಿಸ್ ಆದರೆ ಜಾರ್ ಇಲ್ಲಿ ಬಂದು ಬೀಳ್ತಾರೆ.
ಏ ಅವ್ರಿಗೆ ನ್ಯಾಕ್ ಗೊತ್ತಿರುತ್ತೆ ಹೆಂಗೆ ಇಳಿಬೇಕು.
ಗಿಡ ಇದೆ ಆಟ ಇಟ್ಕೊಳಕ್ಕೆ.
ಹೆಂಗಿದೆ ನೋಡಿ. ಇನ್ನೂ ಕಾಫಿ ಕೂದಿಲ್ಲ ಇಲ್ಲಿ,
ಕುಯ್ತಾರಲ್ಲ ಅಲ್ಲಿ
ಕುಯ್ತಾ ಇದ್ದಾರೆ.
ನೋಡಿ, ಇದು ಹಣ್ಣಾಗಿರೋದು.
ಏನು ಒಂಚೂರು ಸ್ಕಿಡ್ ಆದರೆ ಮುಗೀತು, ಹೋಗಿದ್ದಕ್ಕೆ ಪರ ಕೊಟ್ಟಕ್ಕೆ ಹೋಗಿರ್ತಾರೆ. ಹೂವು ನೋಡಿ ಇಲ್ಲಿ ಹೆಂಗಿದೆ ಹೂವು.
ಹಾಂ,
ಹೂವು ಕಾಫಿ ಹೂವು.
ಕಾಫಿ ಹೂವು
ನಾನು ಇದೇ ಫಸ್ಟ್ ಟೈಮ್ ಕಾಫಿ ಹೂವು ನೋಡಿದ್ದು.
ದೂರದಿಂದ ನೋಡಿದೀವಿ, ಹತ್ರ ನೋಡಿರೋದಿದೆ.
ಹಾಂ, ಇದೇನು ಮರ ಮಗ ಇದು?
ನಾವು ಶಬರಿಮಲೆಗೆ ಹೋಗೋವೆಲ್ಲ ಇದೆ ಕಣ, ಫುಲ್ಲು ಟೀ ಕಾಫಿನೇ.
ಬಿದ್ರು ಒಳ್ಳೆ ಸಖತ್ತಾಗಪ್ಪ.
ಹ್ಞೂ, ನಮ್ಮ ಕಡೆ ಬಿದ್ರೆಲ್ಲ,
ಚೀನಾ ಬಿದಿರುಗಳು ಇವು, ಚೀನಾದಲ್ಲಿ ಇರ್ತಾವೆ ಚೀನಾದಲ್ಲಿ ಬರುತ್ತೆ.
ಹ್ಞೂ ಹ್ಞೂ, ನಮ್ಮ ಕಡೆ ಬಿದಿರುಗಳೆಲ್ಲ ಏನಾಗುತ್ತೆ ಅಂದರೆ ಮುಳ್ಳು ಮುಳ್ಳಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮುಳ್ಳೇ ಇಲ್ಲ ಇದರಲ್ಲಿ.
ಅದು ಉದ್ದ ಗಿಣ್ಣು ಎಷ್ಟು ಉದ್ದ ಇದೆ ಅದ್ರದ್ದು.
ಹ್ಞೂ,
ಎಲ್ಲೆಲ್ಲಿ ನೋಡಿದವು ನೀನು? ನಮ್ದೆಲ್ಲ ಒಂದು ಇಲ್ಲ ಅರ್ಧ ಅಡಿ.
ಮತ್ತು ಮುಳ್ಳು, ಅಯ್ಯೋ ಹುಸಿ ಮುಳ್ಳ ಅದು, ಮುಳ್ಳೇ ಇಲ್ಲ ನೋಡಿ.
ಬಟ್ ಇದು ಬೊಂಬುಗೋಸ್ಕರನೇ ಹಾಕಿರ್ತಾರೆ ಇದನ್ನು.
ವೆಂಕಿ, ಹುಳ ಇದಿಲ್ಲ,
ಹಾಂ,
ಹುಲಿ ಗಿಲಿ ಇಲ್ವಾ ಅಂತ.
ಏ ಯಾವ ಇತ್ತು ಮಗ ಬೆಳಗ್ಗೆ? ಬೆಳಗ್ಗೆ ನಾನು ಮುಖ್ಯ ಇವನ್ ನೋಡಿದ್ವು, ಮೋನಿಶ್.
ಚಿರತೆ ಗಿರ್ತೆ ಇದೆ.
ಎಬ್ಬಿನ ಬಳ
வெட்டி எடுத்து வராங்களே.
ಏನಕ್ಕೆ ಇದು? ಏನಕ್ಕೆ?
ಹೋಯ್ತು, ಕನ್ನಡ ಬರಲ್ಲ ಅನ್ಸುತ್ತೆ.
ಕನ್ನಡ ಬರಲ್ಲ ಅನಿಸುತ್ತೆ.
ಗಾರೆ ಕೆಲಸ.
ಸರಿ ಸರ್ವೆ ಕಟ್ನ.
ಹ್ಞೂ ಹ್ಞೂ ಸರ್ವೆ ಕಟ್ಟಕ್ಕೆ, ಯಾರೇ ಕೆಲಸಕ್ಕೆ.
ಇಷ್ಟ
ಎಷ್ಟಿದೊಂದು? ಎಷ್ಟು ರೈಟು?
ಕಿತ್ನಾ ಕಿತ್ನಾ ರೇಟ್ ಕಿತ್ನಾ?
ಅವ್ರು ಕನ್ನಡದಲ್ಲಿ.
रेट नहीं, मालिक क्या है?
ரேட்லாம் கிடையாது, நான் வெட்டி எடுத்துன்னு போகிறேன்.
वही मालिक है।
ये मालिक है।
அண்ணே, நீ இங்கேருந்து எடுத்துட்டு போனாலே போதும், பெரிய விஷயம் ಅಲ್ವಾ?
अच्छा, उसका मालिक
ಹಾಂ.
ಇಲ್ಲಿಂದ ಕಟ್ ಮಾಡಿಬಿಟ್ಟು ಹೊರಗಡೆ ತಗೊಂಡೋದ್ರೆ ಸಾಕು.
ಏ ಮಾರ, ಥೋಡಾ ಗಲ್ತಿ ಹೋ ಗಯಾ.
ಎவ்வளோ பெருசுன்னு.
ಎಲ್ಲ ಅಲ್ಲಿಂದ ಬಂದ್ಬಿಟ್ಟಿದ್ದಾರೆ.
ನಮ್ಮೂರಲ್ಲಿ ಮತ್ತೆ ಒಬ್ಬರು ಇಲ್ಲ.
ಫುಲ್ಲು ನಮ್ಮವರೆಲ್ಲ ಸೋಂಬೇರಿಗಳಾಗಿದ್ದಾರೆ ಮಗ.
ನಮ್ಮರೆಲ್ಲ ಸೋಮಾರಿ ಬಿದ್ಬಿಟ್ಟವ್ರ ಮಗ, ಯಾರು ಕೆಲಸ ಮಾಡೋರಿಲ್ಲ.
ನಮ್ಮವರೆಲ್ಲ ಸೋಂಬೇರಿಗಳಾಗಿದ್ದಾರೆ.
ನೀನೇ ಏ ಅವರೆಲ್ಲ ಅಲ್ಲ, ನೀನೇ ಸೋಮಾರಿ ಬಿದ್ಬಿಟ್ಟಿದ್ಯಾ, ಇನ್ನೇನು ಕೆಲಸ ಮಾಡ್ತಾರೆ?
ನಮ್ಮವರೆಲ್ಲ ಎಣ್ಣೆ ಹೊಡ್ಕೊಂಡು ಚಟಕ ದಾಸ ಆಗಿದ್ದಾರೆ.
ಹಾಂ
800 ರೂಪಾಯಿ ಕೂಲಿ ಕೇಳ್ತಾರೆ, 400 ರೂಪಾಯಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ 500.
ಇವು ಊಟ ಹಾಕ್ಬಿಟ್ರೆ ಸಾಕು,
ಹಾಂ, ಇಲ್ಲ ಜಿ, ಅವರು 600 700 ಮಾಡಿದ್ದಾರೆ ಈಗ, ಅವರು ಕಲ್ತ್ಬಿಟ್ಟಿದ್ದಾರೆ.
ಎಣ್ಣೆನು ಹೊಡೆಯಲ್ಲ ಅವರು. ಇವಾಗ ಇವಾಗ ಮಗ ಇದೆಲ್ಲ ಹಾಳು ಮಾಡಿರೋದು ನಾವೇ.
ಇಲ್ಲಿ ಹಂಗಿದೆ.
ನಮ್ಮೂರಿಲ್ಲ.
ಯಾವುದಕ್ಕೂ ಇಲ್ಲ, ಪ್ಲಂಬಿಂಗ್ ಇಂದ ಹಿಡಿದು ಎಲ್ಲ ಅವರೇ.
ಎಲ್ಲ
ಊರ್ಗೆ ಬಂದಿದ್ದೀವಿ.
ನೋಡಿ ಫ್ರೆಂಡ್ಸ್, ಕಾಫಿ ತೋಟಕ್ಕೆ ಬಂದಿದ್ದೀವಿ ಇಲ್ಲಿ.
ಎಲ್ಲ ಮಕ್ಳು ಅವರೇ ಆರಾಮಾಗಿ.
ಆಸಾಮು, ವೆಸ್ಟ್ ಬೆಂಗಾಲು
ಒಬ್ರು ಕಾಣೋದು ಇಲ್ಲ ಕಣೋ, ಎಲ್ಲ ಬರೇ
ಅಡಿಕೆ ಅಡಿಕೆ.
ನೋಡಿ, ಅಡಿಕೆ, ಬಾಳೆ,
ಅವರೇ.
ಎಲ್ಲ ಕ್ರಿಶ್ಚಿಯನ್ ಮಕ್ಕಳು.
ಮೆಣಸು, ಕಾಫಿ ಗಿಡ. ಒಂದು ತೋಟದಲ್ಲಿ ಇಷ್ಟೊಂದೆಲ್ಲ ಮಾಡ್ತಾ ಇದಾರೆ ಈಗ.
ಎಲ್ಲರೂ ಮಾತಾಡೋಕ್ಕಾಗುತ್ತಲ್ಲಿ.
ಅಡಿಕೆ ಏನು ಫಸ್ಲಿಲ್ಲ.
ಹೆಂಗಣ್ಣ ವಾழைப்பழம்?
அப்படியே போகணும்.
ಏ ಬರಪ್ಪ, ಸಾಕು, ಎಲ್ಲಿ ಹೋಯ್ತೀರಾ?
ಏ ಬನ್ನಿ ಜಿ, ಹೋಗೋಣ.
ಬಂಬು ಬಂಬು.
ಅಡಿಕೆಗೆ ಅಡಿಕೆ ಐತಂತೆ, ಬನ್ನಿ ಜಿ, ನೋಡ್ಕೊಂಬರೋಣ.
ಹಾಂ, ಇಲ್ಲಿ ಇಲ್ಲ ಒಂದು ಕೊಡ್ತಾರೆ ಅದಕ್ಕೆ ನಿನಗೆ.
ನಿನ್ನೆ ಅಷ್ಟು ದೂರ ಹೋಗಿದ್ವಿನಾ, ಕತ್ಲಾಯ್ತಂತ ವಾಪಸ್ ಬಂದಿದ್ದೀವಿ.
ಯಾರನ್ನ ಪೊಚ್ಚಿದ್ರವ ನಂಗೆ.